ನಮಸ್ಕಾರ ಎಲ್ಲರಿಗೂ. ನಮ್ಮ ಎಲ್ಲ ಕನಸುಗಳು ಒಂದು ಸುಂದರ ಹಾಗೂ ದಪ್ಪ ಉದ್ದ ಕೂದಲುಗಳನ್ನು ಹೊಂದಿರುವುದಾಗಿ ಇರುತ್ತದೆ. ನಿಮಗೆ ಉದ್ದ ಕೂದಲನ್ನು ಮಾಡಿಕೊಳ್ಳಲು ಸಾಧ್ಯವಿಲ್ಲ ಅಥವಾ ನಿಮ್ಮ ಕೂದಲನ್ನು ದಪ್ಪ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದು ಯಾರಾದರೂ ಹೇಳಿದ್ದಾದರೆ ಅದನ್ನು ಬೇಸರಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಒಂದು ಅದ್ಭುತ ಮನೆಮದ್ದನ್ನು ಹಂಚಿಕೊಳ್ಳಲು ಬರುತ್ತಿದ್ದೇನೆ. ಇದು ನಿಮ್ಮ ಕೂದಲಿಗೆ ದಪ್ಪ, ಉದ್ದ, ಸಿಲ್ಕಿ ಮತ್ತು ಶೈನಿಯ ಲುಕ್ ನೀಡುತ್ತದೆ. ಜೊತೆಗೆ ಇದು ಹೇರ್ ಫಾಲ್ ಅನ್ನು ತಡೆಹಿಡಿಯುವುದರಲ್ಲಿ ಸಹ ಪೂರಕವಾಗಿ ಕಾರ್ಯನಿರ್ವಹಿಸುತ್ತದೆ. ಮನೆಮದ್ದು ತಯಾರಿಕೆಗೆ ಹಂತ ಹಂತದ ವಿವರ. ಅವಶ್ಯಕ ಸಾಮಗ್ರಿಗಳು. ಒಂದನೆಯದು ಮೆಂತ್ಯಕಾಳು. ಇದು ಹೇರ್ ಫಾಲ್ ಅನ್ನು ತಡೆಯುತ್ತದೆ, ಕೂದಲಿನ ಬುಡವನ್ನು ಗಟ್ಟಿಗೊಳಿಸುತ್ತದೆ ಮತ್ತು ಕೂದಲಿಗೆ ಶೈನ್ ಸೇರಿಸುತ್ತದೆ. ಇದನ್ನು ಒಂದು ರಾತ್ರಿ ನೀರಿನಲ್ಲಿ ನೆನೆಸಿಡಿ. ಎರಡನೆಯದು ಮೊಸರು. ಮೊಸರು ಲ್ಯಾಕ್ಟಿಕ್ ಆಸಿಡ್ ಅನ್ನು ಹೊಂದಿದ್ದು ಕೂದಲನ್ನು ಮೃದುವಾಗಿಸಲು ಹಾಗೂ ಡ್ಯಾಮೇಜ್ ರಿಪೇರಿ ಮಾಡಲು ಸಹಾಯ ಮಾಡುತ್ತದೆ. ಮೂರನೆಯದು ಕರಿಮೆಣಸಿನಕಾಳು. ಈ ಸಾಂಬಾರು ಪದಾರ್ಥಗಳು ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ಕೂದಲಿನ ಪ್ರಾಣವನ್ನು ತುಂಬುತ್ತದೆ. ನಾಲ್ಕನೆಯದು ಭೃಂಗರಾಜ ಪೌಡರ್. ಇದು ಉದುರೋ ಕೂದಲನ್ನು ತಡೆಯುತ್ತದೆ ಮತ್ತು ಹೊಸ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಐದನೆಯದು ಕೊಬ್ಬರಿ ಎಣ್ಣೆ. ಇದು ಕೂದಲನ್ನು ಪೋಷಿಸುತ್ತದೆ ಮತ್ತು ಶೈನಿ ಮತ್ತು ಮಾಯಿಶ್ಚರೈಸ್ ಅನ್ನು ನೀಡುತ್ತದೆ. ಮದ್ದು ತಯಾರಿಸುವ ವಿಧಾನ. ಮೆಂತ್ಯಕಾಳು, ಮೊಸರು, ಕರಿಮೆಣಸಿನಕಾಳು ಮತ್ತು ಭೃಂಗರಾಜ ಪೌಡರ್ ಅನ್ನು ಮಿಕ್ಸರ್ ಜಾರಿಗೆ ಹಾಕಿ ಚೆನ್ನಾಗಿ ಮೆತ್ತಗೆ ಬದಲಿಸಿ. ಇದಕ್ಕೆ ಒಂದರಿಂದ ಎರಡು ಚಮಚ ಕೊಬ್ಬರಿ ಎಣ್ಣೆ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣವಾದ ಸಿದ್ಧ ಬಳಿಕ ನಿಮ್ಮ ಕೂದಲನ್ನು ನಾರ್ಮಲ್ ನೀರಿನಿಂದ ಸ್ವಲ್ಪ ತೇವಗೊಳಿಸಿರಿ. ಈ ಪೇಸ್ಟನ್ನು ಕೂದಲಿನ ಬುಡದಿಂದ ಟಿಪ್ಪೊಳಗೂ ಹೆಚ್ಚಿ ಹಚ್ಚಿದ ಮೇಲೆ ಹಗುರವಾಗಿ ಕೂದಲಿಗೆ ಮಸಾಜ್ ಮಾಡಿ. ಒಂದು ಗಂಟೆ ಅಥವಾ ಅರ್ಧ ತಾಸು ಇದನ್ನು ತಲೆ ಮೇಲೆ ಇಟ್ಟು ನಂತರ ಶಾಂಪೂ ಬಳಸಿ ತೊಳೆಯಿರಿ. ಈ ಮನೆಮದ್ದಿನ ಉಪಯೋಗಗಳು: ಕೂದಲಿನ ಉದುರುವಿಕೆ ಕಡಿಮೆಯಾಗುತ್ತದೆ, ಕೂದಲಿನ ದಪ್ಪ ಮತ್ತು ಉದ್ದು ನೀಡುತ್ತದೆ, ಡ್ಯಾಮೇಜನ್ನು ತಡೆಯುತ್ತದೆ, ಕೂದಲು ಸಿಲ್ಕಿ ಮತ್ತು ಶೈನಿಯಾಗಿ ಕಾಣುತ್ತದೆ, ಕೂದಲನ್ನು ಡ್ಯಾಮೇಜ್ನಿಂದ ರಕ್ಷಿಸುತ್ತದೆ. ತರ ತಕರಾರುಗಳು ನಿವಾರಣೆಗೆ ನಿಮಗೆ ಈ ಮನೆಮದ್ದು ಪ್ರಯೋಗಕವಾಗಿ ಪ್ರಯೋಜನಕಾರಿಯಾಗಿದೆ ಎಂಬುದರಲ್ಲಿ ಯಾವ ಅನುಮಾನವೂ ಇಲ್ಲ. ಇದನ್ನು ವಾರದಲ್ಲಿ ಒಂದರಿಂದ ಎರಡು ಬಾರಿ ಬಳಸಿದರೆ ನಿಮ್ಮ ಕೂದಲಿನ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ದೊರೆಯುತ್ತದೆ. ಸೂಚನೆಗಳು: ಜೊತೆಗೆ ಆರೋಗ್ಯಕರ ಆಹಾರ ಸೇವನೆ, ಹಸಿ ತರಕಾರಿಗಳು ಮಾಡಿರಿ. ಹೆಚ್ಚುವರಿ ಚೈತನ್ಯಕ್ಕಾಗಿ ಪ್ರೋಟೀನ್ ಸಿರಿದಿದ್ದ ಆಹಾರಗಳನ್ನು ಸೇರಿಸಿ. ನಿಮ್ಮ ಪ್ರೀತಿ ಮತ್ತು ಬೆಂಬಲಕ್ಕೆ ಧನ್ಯವಾದಗಳು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ಲೈಕ್ ಮತ್ತು ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.
ಲಕ್ಕಪ್ಪ ನೋಡ್ಕೊ.